ಮೊದಲನೇದಾಗಿ ಕೇಂದ್ರದ ಮೋದಿ ಸರ್ಕಾರಕ್ಕೆ ಹನ್ನೊಂದು ವರ್ಷ ಆಗಿದೆ. ಅವರು ಸಾಧನೆಗಳನ್ನ ಕಡಿದು ಕಟ್ಟೆ ಹಾಕಿಬಿಟ್ಟಿದ್ದಾರೆ. ಮೊದಲನೇದಾಗಿ ಕೇಂದ್ರದ ಮೋದಿ ಸರ್ಕಾರ ರೈತರ ವಿರೋಧಿ. ಎಕ್ಸಾಂಪಲ್ಸ್ ಹೇಳ್ತೀನಿ. ರೈತರು ಒಂದು ಟ್ರ್ಯಾಕ್ಟರ್ ತಗೊಳ್ಳೋಣ, ವ್ಯವಸಾಯ ಮಾಡೋಣ ಅಂತ ಟ್ರ್ಯಾಕ್ಟರ್ ತೊಗೊಳಕ್ಕೆ ಹೋದರೆ ಅದ್ರ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರೆ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ. ಹಾಳಾಗೋಗ್ಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಶಾಪ ಹಾಕಿ ಏನೋ ಕಷ್ಟಪಟ್ಟರು ಟ್ರ್ಯಾಕ್ಟರ್ ತೊಗೊಂಡ್ರೆ ಸ್ವಲ್ಪ ದಿನ ಆದಮೇಲೆ ಟೈರ್ ಕೆಟ್ಟೋದ್ರೆ ಆ ಟ್ರ್ಯಾಕ್ಟರ್ ಟೈರ್ ತೊಗೊಳಕ್ಕೆ ಹೋದರೆ ಅದ್ರ ಮೇಲೆ eighteen percent G S T. ಹೋಗ್ಲಿ ಅದು ಹಾಳಾಗೋಗ್ಲಿ ಅಂತ eighteen percent G S T ಕಟ್ಟಿ ಟೈರ್ಗಳು ತೊಗೊಂಡ್ರೆ ಟ್ರ್ಯಾಕ್ಟರ್ ಕೆಟ್ಟೋದ್ರೆ ಸ್ಪೇರ್ ಪಾರ್ಟ್ಸ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ. ಇವಾಗ ಹೇಳಿ, ಕೇಂದ್ರದ ಬಿ ಜೆ ಪಿ ರೈತರ ವಿರೋಧಿ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು percent G S T, tractor tyre ಮೇಲೆ ಹದಿನೆಂಟು percent G S T, spare parts ಮೇಲೆ ಇಪ್ಪತ್ತೆಂಟು percent G S T. Fertiliser ತಗೊಳ್ಳೋಣ ಅಂತ ಹೋದರೆ ಐದು percent G S T. Fertiliser input ammonia ಮೇಲೆ eighteen percent G S T. ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಗೋಧಿಯ ಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸು ನೂರ ಹದಿನೇಳು ಪರ್ಸೆಂಟ್ ನಾವು ರೈಸ್ ಮಾಡಿದ್ವಿ. ಭತ್ತದ ಮೇಲೆ ನೂರ ಮೂವತ್ತೇಳು ಪರ್ಸೆಂಟ್ ರೈಸ್ ಮಾಡಿದ್ವಿ. ಆದರೆ ಇವತ್ತು ಎನ್ ಡಿ ಎ ಸರ್ಕಾರ ಗೋಧಿ ಮೇಲೆ ಬರೀ ನಲವತ್ತೇಳು ಪರ್ಸೆಂಟು, ಭತ್ತದ ಮೇಲೆ ಬರೀ ಐವತ್ತು ಪರ್ಸೆಂಟ್ ರೈಸ್ ಮಾಡಿದೆ. ಎನ್ ಡಿ ಎ ಅಂದರೆ nation destroying alliance. N D A ಅಂದರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್. ಅದು ಇವತ್ತು ಕೇಂದ್ರ ಸರ್ಕಾರದವರು ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾರಲ್ಲ ಸರ್, ಇವತ್ತು ಜೂನ್ ಹದಿನಾಲ್ಕನೇ ತಾರೀಕು ಯು ಎಸ್ ಆರ್ಮಿ ಡೇ ಇದೆ. ಅದಕ್ಕೆ ಚೀಫ್ ಗೆಸ್ಟ್ ಯಾರು ಗೊತ್ತಾ ಸರ್? ಪಾಕಿಸ್ತಾನ್ ಜನರಲ್ಲು ಆಸಿಫ್ ಮುನೀರ್ ಅಂತ. ಆತನು ಇವತ್ತು ಯು ಎಸ್ ಆರ್ಮಿ ಡೇಗೆ ಚೀಫ್ ಗೆಸ್ಟು. ಪಾಕಿಸ್ತಾನ್ ಜನರಲ್ನ ಅಮೇರಿಕ ಅವರು ಚೀಫ್ ಗೆಸ್ಟ್ ಕರೀತಾರೆ ಅಂದರೆ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಿದೆ? ಪಾಕಿಸ್ತಾನ್ಗೂ ಅಮೇರಿಕಾಗ ಅಷ್ಟು ಬಾಂಧವ್ಯ ಬೆಳೀತಾ ಇದೆ ಅಂದರೆ ಇವ್ರೇನು ಮಾಡ್ತಿದ್ದಾರೆ? ಕೇಂದ್ರ ಸರ್ಕಾರ ನ್ಯಾಷನಲ್ ಸೆಕ್ಯೂರಿಟಿಯಲ್ಲಿ ಫೇಲ್, ರೈತರ ಪರವಾಗಿ ನಿಲ್ಲೋದ್ರಲ್ಲಿ ಫೇಲ್. ಕೇಂದ್ರ ಸರ್ಕಾರ ಯಶಸ್ವಿಯಾಗಿರೋದು ಯಾವ್ದ್ರಲ್ಲಿ ಗೊತ್ತಾ? ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎಗಳ ಮೇಲೆ I T ಕಳಿಸೋದ್ರಲ್ಲಿ, ಇ ಡಿ ಕಳಿಸೋದ್ರಲ್ಲಿ, ವಿನಾಕಾರಣ ಡಿಸ್ಟರ್ಬ್ ಮಾಡೋದ್ರಲ್ಲಿ. ಮೊನ್ನೆನೇ ಡೌಟು, ನಿತೀಶ್ ಕುಮಾರ್ ಯಾವಾಗ ಕಿತ್ಕೊಂಡು ಹೋಗ್ತಾರೋ ಅವ್ರಿಗೂ ಗೊತ್ತಿಲ್ಲ, ಚಂದ್ರಬಾಬು ನಾಯ್ಡು ಅವ್ರು ಯಾವಾಗ ಹೋಗ್ತಾರೋ ಅವ್ರಿಗೂ ಗೊತ್ತಿಲ್ಲ, ಯಾವಾಗ ಎನ್ ಡಿ ಎ ಬಿದ್ದೋಗುತ್ತೋ ಗೊತ್ತಿಲ್ಲ. ಅವರು ನೇಷನ್ನ ಡೆಸ್ಟ್ರಾಯ್ ಮಾಡೋದ್ರ ಜೊತೆ ಬಿ ಜೆ ಪಿನೂ ಡೆಸ್ಟ್ರಾಯ್ ಮಾಡ್ತಾರವರು. ಟ್ವೆಂಟಿ ನೈನ್ಗೆ ಬಿ ಜೆ ಪಿಗೆ ಅಭದ್ರತೆ ಬಂದ್ಬಿಟ್ಟಿದೆ. ನಮ್ಮ ಕಾಂಗ್ರೆಸ್ಸು ನಮ್ಮ ಯು ಪಿ ಎ ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ, ಎನ್ ಡಿ ಎ ಸೋಲುತ್ತೆ ಅಂತ. ಅದಕ್ಕೆ ಪವರ್ಫುಲ್ ವ್ಯಕ್ತಿಗಳನ್ನೆಲ್ಲ ಮೊನ್ನೆ ಪಾಪ ಬಳ್ಳಾರಿಯಲ್ಲಿ ಸೋತೋದ್ರಲ್ಲ ಎಂ ಪಿ, ಅವ್ರಿಗೆ ಹೊಟ್ಟೆ ಉರಿಗೆ ಇರೋಕ್ಕಾಗ್ತಾ ಇಲ್ಲ, ಹೊಟ್ಟೆ ಉರಿಗೆ ಇರೋಕ್ಕಾಗ್ತಿಲ್ಲ. ಅದಕ್ಕೆ ನಿನ್ನೆ ಅದರ ಪ್ರತಿಫಲ ಕಳಿಸಿದ್ದಾರೆ. ನಾವು ಕಾಂಗ್ರೆಸ್ ಎಮ್ ಎಲ್ ಎಗಳು ಬಿ ಜೆ ಪಿ I ಟಿಗೆ, ಇ ಡಿಗೆ ಯಾವುದಕ್ಕೂ ಎದುರೋರಲ್ಲ. We are ready to face everything sir.